ಧಿಕ್ಕಾರ, ಧಿಕ್ಕಾರ! ಕಾಲೇಜಿಗೆ ಬಂದಂತ ಹೆಣ್ಣು ಮಕ್ಕಳಿಗೆ ಆಗುವ ಅನ್ಯಾಯಕ್ಕೆ.
ಮಕ್ಳು ಸಾಲ್ಯಾಗ ಬಂದ್ರ ನಿಮ್ಮ ಜಿಮ್ಮೆದಾರಿ ಅದು. ಮ- ಕುಟುಂಬ ಜಮ ಜಿಮ್ಮೆದಾರಿ ಅಲ್ಲ, ಪಾಲಕ ಜಿಮ್ಮೆದಾರಿ ಅಲ್ಲ, ನಿಮ್ಮ ಜಿಮ್ಮೆದಾರಿ.
ನಿಮ್ದು ಎಲ್ಲಾರ್ದು ಲಕ್ಷ ಇರ್ಬೇಕ್ರಿ ಸರ್, ಯಾವ ರೀತಿ ಶಿಕ್ಷಣ ಶಿಕ್ಷಣ ಮಾಡ್ತಾ ಇದ್ದಾನೆ ಏನಿಲ್ಲ ಅಂತ ಇದ ಮ್ಯಾನೇಜ್ಮೆಂಟ್ ಇರ್ತೈತಿ. ಬರ್ರಿ.
ಯಾವ್ಯಾನ ಓದ್ ಕಿಸಿನ ಹುಡುಗಿನ ಮಾರ್ಕೊಂಡಾನು ಗೊತ್ತಿಲ್ಲ, ಕಡಿ ಏನ್ ಮಾಡ್ಯಾನ ನೀವು ಒಂದ್ ಸ್ವಲ್ಪ ಖರ್ಚು ಮಾಡ್ಬೇಕಲ್ಲ.
ಮಾಡ್ಯಾರಲ್ಲ, ಏನ್ರ ಮರ್ಡರ್ ಮಾಡಿದವ್ರ ಯಾರನ್ನ ಕೇಳಿ
ಏನ್ ಮರ್ಡರ್ ಮಾಡಿತ್ತಂದ್ರ, ಏನ್ರ ಮಾಡ್ಕೊಂಡಿತ್ತಂದ್ರ?
ಆ, ಸೈನಿಕನ ರಿಲೇಟಿವ್ ಮಗಳಾದಂತಹ ಮೋನಿಕಾ ಭೋಸ್ಲೆ ಇಲ್ಲಿ ಶಿಕ್ಷಣ ಪಡಿತಾ ಇದ್ರು. ಆದ್ರೆ ಇಲ್ಲಿ ಒಬ್ಬ ಶಿಕ್ಷಕ ಅವಳನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ. ಮತ್ತು ಈ ಶಾಲೆಯ ಕಮಿಟಿಯವರಾಗ್ಲಿ ಅಲ್ಲಿ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿಲ್ಲ. ಇದೊಂದು ಅನಾಗರಿಕ, ಇದು ನಮ್ಮ ಸೈನಿಕ ಕುಲಕ್ಕಾಗಿದ್ದೊಂದು ಅಪಮಾನ. ನಾವೆಲ್ಲ ತಾಲೂಕಿನ ಸೈನಿಕ ಸುಮ್ಮನೆ ಕೊಡೋದಿಲ್ಲ, ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ.
ನನ್ನ ಮಗಳ್ರಿ ಇಲ್ಲಿ ಸಾಲಿಗೆ ಹಾಕಿದೇನ್ರಿ.
ಹೆಸರು ಹೇಳಿ.
ಮೋನಿಕಾ ಭೋಸ್ಲೆ ಅವರು. ಆಕಿಗೆ ಸಾಲಿ ಹಾಕಿದ ಎಂಟನೇ ತಾರೀಕು ತನಕ ಸಾಲಿ ಬಂದಾಳ್ರಿ. ಎಂಟನೇ ತಾರೀಕಿನಿಂದ ಮುಂದ ಸಂಜಿಗೆ ನಮ್ಮ ಮನೆಗೆ ಸಾಲಿ ಹೊಳ್ಳಿ ಮನೆಗೆ ಬಂದಿಲ್ರಿ. ಐತ್ರಿ ಅವ್ರ ಮಾಸ್ತರ ಇಲ್ಲಿ ಹೋದಾರ ಅನ್ನಂಗ ಡೌಟ್ ಐತ್ರಿ.
ಯಾರ್ರಿ ಅವ್ರು? ಮಾಸ್ತರ್ ಒಯ್ದಾರ?
ಹಾ.
ಯಾರ್ರಿ ಅವ್ರು? ಯಾರು ಇರ್ಬೋದು ಹೆಸರು?
ಪವನ್ ಕುಮಾರ್ ಶಿನಗಾರ್.
ಹಾ ಹಾ ಯಾವ್ರಿ ಅವ್ರು?
ಅವ್ರದ್ದು ಕುಸ್ನಾಳ್ ಕುಸ್ನಾಳ್ರಿ.
ಹಾ ಹಾ ಅವ್ರ ಓದಾರ?
ಅವ್ರ ಹೋದಾರ ಅನ್ನೋದು ನಮಗ ಕನ್ಫರ್ಮ್ ಆಯ್ತು.
माझं नाव नीता.
ಹೇಳ್ರಿ, ಏನಾಯ್ತ್ರಿ?
ಏನ್ ಮೋನಿಕಾ शाळेला कॉलेजला आली, तिने काय घरला वापस आली नाही. येतो म्हणून सांगून दुपारी येते म्हणून सांगून गेला आल्या घरात ना, तिनं काय परत आली नाही आणि आम्हाला डाऊट आहे त्या सरवरच. ಹದಿನೈದು ದಿವಸ ಹತ್ತಿ ನಾಳೆಗೆ.
ಪೊಲೀಸರು ಏನಂತಾರ್ರಿ?
ಪೊಲೀಸ್ ನಾಳೆ ಬರ್ರಿ, ಆದ ನಾಳೆ ಬರ್ರಿ ಅಂತ ಹೇಳ್ತಾರೆ ಅಷ್ಟೇ.
ಪೊಲೀಸರು ಸ್ಪಂದನೆ ಮಾಡ್ಲಿಕ್ಕಂದ್ರ ಎಸ್ ಪಿ ಅವ್ರ ಗಮನಕ್ಕೆ ತಂದಿರಿ ಅಥವಾ ಇಲ್ಲ?
ಎಲ್ಲಾರು ಹೋಗಿ ಬಂದಿವ್ರಿ, ಬೆಳಗಾವ್ ತನಕ ಹೊಳ್.
ಶಿಕ್ಷಕರ ಮೇಲೆ ಇದ್ದ ವಿಶ್ವಾಸವನ್ನ ಇವತ್ತಿನ ದಿವಸ ಈ ಸಾಯಿ ಪ್ಯಾರಾಮೆಡಿಕಲ್ ಕಾಲೇಜು ಇವತ್ತು ಕಳ್ಕೊಂಡದ ಅಥಣಿ ಒಳಗೆ. ಯಾಕಂತಂದ್ರ ಮೋನಿಕಾ ಅನ್ನೋ ಮೋನಿಕಾ ಭೋಸ್ಲೆ ಅನ್ನೋ ಹುಡುಗಿ, ಒಬ್ಬ ಕೋತ್ನಟ್ಟಿ ಹುಡುಗಿಯನ್ನ ಇವತ್ತ ಒಬ್ಬ ಪವನ್ ಕುಮಾರ್ ಅನ್ನೋ ಕಾಸ ಇದ ಉಗಾರ್ಪುರದ ಹತ್ರ ಊರ ಕುಸನಾಳ್ ಊರಿನವನು ತಗೊಂಡು ಹೋಗಿದ್ದಾನ. ಅದು ಎಲ್ಲರೂ ನಮ್ಗೆ ಗೊತ್ತಾಗ್ಯದ. ಗೊತ್ತಾದ್ರೂ ಸಹಿತ ಅವನ ಶಿಕ್ಷಣ ಸಂಸ್ಥೆದವ್ರು ಸಹಿತ ಅವನ ಮೇಲೆ ಯಾವುದೇ ಕಾರ್ಯ ಮಾಡ್ತಾ ಇಲ್ಲ. ಪ್ಯಾರಾಮೆಡಿಕಲ್ ಕಾಲೇಜ್ಗೆ, ಹೆಣ್ಣು ಮಕ್ಕಳಿಗೆ ಆಗುತ್ತಿರುವ ಅನೈತಿಕ ಕಾರ್ಯಕ್ಕೆ.